ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕಾಣಿಸುವ ಫಲವತ್ತಾದ ಕಪ್ಪು ಮಣ್ಣು. 4 ಎಕರೆ ಜಮೀನಿನ ಮಧ್ಯದಲ್ಲೊಂದು 300ಕ್ಕೂ ಹೆಚ್ಚು ಕುರಿಗಳನ್ನು ಸಾಕಬಹುದಾದ ಸುಸಜ್ಜಿತ ಅಟ್ಟಣಿಗೆ. ಅಲ್ಲೆಲ್ಲ ಆಡು, ಕುರಿ, ಟಗರುಗಳು ಕೂಗುವ ಬ್ಯಾಬ್ಯಾ ಸದ್ದು.
ಕುಟುಂಬ ನಿರ್ವಹಣೆ ಮತ್ತು ಉದ್ಯೋಗ ಇವೆರಡರ ನಡುವೆ ಸಮಯ ಹೊಂದಾಣಿಕೆ ತುಂಬ ಕಷ್ಟ ಅಂತ ಅನೇಕ ಮಂದಿ ಉದ್ಯೋಗಸ್ಥ ಹೆಣ್ಣುಮಕ್ಕಳು ಅಲವತ್ತುಕೊಳ್ತಾರೆ. ಆದರೆ ತಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂಥ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಅಳವಡಿಸ್ಕೊಂಡ್ರೆ ಇವೆರಡನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ಬೋದು ಎಂಬುದಕ್ಕೆ ಮಂಗಳ ನೀಲ್ಗುಂದ ಅವರೇ ಸಾಕ್ಷಿ. ಗದಗ ಜಿಲ್ಲೆ ಮುಳಗುಂದ ಪಟ್ಟಣದ ಮಂಗಳ ನೀಲ್ಗುಂದ ಅವರು BScಯಲ್ಲಿ ಕೃಷಿ ಪದವೀಧರೆ. ಆದರೆ ಮದುವೆ, ಮಕ್ಕಳು ಆದ ನಂತರವೂ ಕೂಡ ಕೃಷಿ ಜೊತೆಗಿನ ಆಸಕ್ತಿಯನ್ನು ಕಳೆದುಕೊಂಡಿಲ್ಲ. ಕೃಷಿ ಚಟುವಟಿಕೆ ಜೊತೆಗೆ ಕುಟುಂಬಕ್ಕೂ ಸಮಯ ನೀಡುವ ಮೂಲಕ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸ್ತಾ ಇದ್ದಾರೆ. ಕುರಿ ಸಾಕಣೆ, ಹೈನುಗಾರಿಕೆ, ಕೋಳಿ ಸಾಕಣೆ ಇವುಗಳಲ್ಲಿ ಅವರ ಸಾಧನೆ ಎಂಬುದನ್ನು ನೋಡ್ಕೊಂಬರೋಣ ಬನ್ನಿ.
ಮಂಗಳ ಮೂಲತಃ ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ನಿವಾಸಿ. ಬಿಎಸ್ಸಿ ಕೃಷಿ ಪದವೀಧರೆ. ಸ್ವಾವಲಂಬಿ ಜೀವನ ನಡೆಸಬೇಕು ಎಂಬ ತತ್ವ ಅಳವಡಿಸಿಕೊಂಡಿರುವ ಇವರು ಬಾಲ್ಯದಿಂದಲೇ ಕೃಷಿ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡವರು. ತಮ್ಮ ಪದವಿಯಲ್ಲೂ ಕೃಷಿಯನ್ನೇ ಅಭ್ಯಾಸ ಮಾಡಿದ್ರಿಂದ ಮತ್ತಷ್ಟು ಆಸಕ್ತಿ ಬೆಳೆಸಿಕೊಂಡವರು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೇರಿ ಇನ್ನೂ 2 ಉದ್ಯೋಗ ಅವಕಾಶವನ್ನ ಕೈಬಿಟ್ಟ ಇವರಿಗೀಗ ಕೃಷಿಯೇ ಜೀವಾಳ.
ನಾನು ಓದಿದ್ದು BSc ಕೃಷಿ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಓದಿದೆ. ಮುಂದೆ ನನಗೆ ಒಂದು 2-3 ಜಾಬ್ ಬಂದರೂ ನಾನು ಜಾಬ್ ಹೋಗಲಿಲ್ಲ. ಯಾಕಂದರೆ ನಾವು 4-5 ಮಂದಿಗೆ ಕೆಲಸ ಕೊಡೋ ಹೊತ್ನ್ಯಾಗ ನಾವು ಹೋಗಿ ಬೇರೆಯವ್ರ ಕೈಯಾಗ ದುಡಿಬೇಕು ಅನ್ನೋದು ನನಗೆ ಇಷ್ಟ ಇರಲಿಲ್ಲ. ಹೀಗಾಗಿ ನಾನು ಈ ಟಗರು ಸಾಕಾಣಿಕೆ ಉದ್ಯಮವನ್ನು ಪ್ರಾರಂಭ ಮಾಡಿದೆ.
ಕಾರು ಬಂಗಲೆ ಹೊಂದಿರುವ ಸ್ಥಿತಿವಂತ ಕುಟುಂಬಕ್ಕೆ ಸೊಸೆಯಾಗಿರುವ ಮಂಗಳ ಬೆಳಿಗ್ಗೆ ಎದ್ದ ತಕ್ಷಣ ಮನೆಗೆಲಸ ಮುಗಿಸಿ ಮಕ್ಕಳನ್ನ ಶಾಲೆಗೆ ಕಳಿಸಿ ನೇರ ಹೊಲಕ್ಕೆ ಬರ್ತಾರೆ. ಆಳುಗಳ ಮೇಲೆ ಭಾರ ಹಾಕದೆ ಕುರಿಗಳ ಪೋಷಣೆ ಮಾಡುವ ಇವರು ಬೆಳಗ್ಗೆಯಿಂದ ಸಂಜೆವರೆಗೆ ಹೊಲದಲ್ಲೇ ಇರ್ತಾರೆ. ಇವರ ಈ ಶ್ರಮಕ್ಕೆ ಇಂದು ಕುರಿ ಸಾಕಣೆಯಲ್ಲಿ ಖರ್ಚೆಲ್ಲ ಕಳೆದು 8ರಿಂದ 10 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಮದುವೆ ಬಳಿಕ ಪತಿ ಕಿರಣ್ ಮುಳುಗುಂದ ಅವರ ಸಹಾಯದಿಂದ 30 ಟಗರುಗಳ ಪೋಷಣೆ ಆರಂಭಿಸಿದ್ರು. ಮಾರುಕಟ್ಟೆ ಸಮಸ್ಯೆ ಎದುರಾಗಿ ಇದರಿಂದ ಬೇಸತ್ತು ಟಗರುಗಳನ್ನು ವಾಪಸ್ ಮನೆಗೆ ಕರೆತಂದ್ರು. ಇದಾದ ಬಳಿಕ ಕುಗ್ಗದೆ ತಜ್ಞರನ್ನ ಸಂಪರ್ಕಿಸಿ ತನ್ನದೇ ಯೋಜನೆ ರೂಪಿಸಿದ ಅವರು ಕುರಿ ಮಾರಾಟಕ್ಕೆ ಸಾಮಾಜಿಕ ಜಾಲತಾಣದ ವೇದಿಕೆ ಬಳಸಿಕೊಂಡು ಸ್ಥಳೀಯವಾಗಿಯೇ ಮಾರುಕಟ್ಟೆ ಕಂಡುಕೊಂಡು ಉತ್ತಮ ಬೆಲೆ ಪಡೆದುಕೊಂಡ್ರು. ಚಿಕ್ಕದಾಗಿ ಆರಂಭಗೊಂಡ ಕುರಿ ಕೋಳಿ ಸಾಕಣೆ ಉದ್ಯಮವನ್ನ 2-3 ವರ್ಷಗಳಲ್ಲಿ ವಿಸ್ತರಣೆ ಮಾಡಲು ಯೋಚಿಸಿದರು. ಇದಕ್ಕಾಗಿ ಜಮೀನಿನಲ್ಲಿ 7-8 ಲಕ್ಷ ವ್ಯಯಿಸಿ ಮೇಲೆ ಚಾವಣಿ ಹೊದಿಸಿ ಕಳ್ಳರ ಕಾಟ ಕಾಡದಂತೆ ಸಿಸಿಟಿವಿ ಅಳವಡಿಸಿ ಕುರಿಗಳನ್ನ ನೋಡಿಕೊಳ್ಳಲು ಕುರಿಗಾಹಿ ದಂಪತಿಯನ್ನ ನೇಮಿಸಿಕೊಂಡ್ರು. ಈಗ ಇವರ ಬಳಿ 250 ಹೆಣ್ಣು ಕುರಿ, 50 ಆಡುಗಳು, 100 ಟಗರುಗಳಿವೆ.
ಮೊದಲು ಸಣ್ಣದರಿಂದ ಛಲೋ ಮಾಡಿದೆ. ಒಂದು 30 ಟಗರನ್ನು ತೊಗೊಂಬಂದು ಸಾಕಾಣಿಕೆ ಪ್ರಾರಂಭ ಮಾಡಿದೆ. ಮೊದಲು ಮನೆ ಹತ್ರನ ಕಡಿಮೆ ಖರ್ಚಿನೊಳಗೆ ಒಂದು ತಂತಿ ಬೇಲಿ, ಒಂದು ಕಂಬ ಇಷ್ಟು ಹಾಕಿ, ಒಂದು ಶೆಡ್ ನೆಟ್ ಎಲ್ಲ ಹಾಕಿ ನಾನು ಪ್ರಾರಂಭ ಮಾಡಿದೆ. ಈಗ ಸದ್ಯಕ್ಕೆ ಆ ಉದ್ಯಮ ಹಿಂಗೆ ಬೆಳ್ಕೊತ ಬೆಳ್ಕೊತ ಸುಮಾರು ಈಗ ಒಂದು 300 ಕುರಿಗಳನ್ನು ನನ್ನ ಹತ್ರ ಇದ್ದಾವೆ. ಅಂದರೆ ಎರಡು ಪದ್ಧತಿ ಒಳಗೆ ನಾನು ಸಾಕಾಣಿಕೆ ಮಾಡ್ತಾಯಿದ್ದೀನಿ. ಹೊರಗೆ ಮೇಯಿಸೋ ಪದ್ಧತಿ ಮತ್ತು ಕಟ್ಟಿ ಮೇಯಿಸೋ ಪದ್ಧತಿಯನ್ನು ಮಾಡ್ತಾಯಿದ್ದೀನಿ. ಮತ್ತು ಅಟ್ಟಣಿಗೆ ಪದ್ಧತಿ ಮತ್ತು ನೆಲದ ಮೇಲೆ ಇರೋ ಎರಡು ಶೆಡ್ಗಳನ್ನು ನಾನು ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಅಂದರೆ 4 ಎಕರೆ ಜಾಗದಲ್ಲಿ ನಮ್ಮದು. ಆಮೇಲೆ ಒಂದು ಕೃಷಿ ಹೊಂಡನೂ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಮತ್ತು ಹೈನೂ ಇದೆ, ಮತ್ತು ಕೋಳಿ ಸಾಕಾಣಿಕೆ, ನಾಟಿ ಕೋಳಿ ಸಾಕಾಣಿಕೆ. ಅಂದರೆ ನಾಟಿ ಕೋಳಿಗಳನ್ನು ನಾನು ತತ್ತಿ ಸಲುವಾಗಿ ಅವನ ತತ್ತಿ ಮಾರಾಟ ಮಾಡ್ತೀನಿ.
ಅರೆವಲಸೆ ಮತ್ತು ಕೊಟ್ಟಿಗೆ ಸಾಕಣೆ ವಿಧಾನದಲ್ಲಿ ಕುರಿಗಳನ್ನ ಪೋಷಿಸುತ್ತಿದ್ದಾರೆ. ಅರೆವಲಸೆ ಅಂದ್ರೆ ಬೆಳಗ್ಗೆ ವೇಳೆ ಕುರಿಗಳನ್ನ ಮೇಯಿಸಲು ಹೊಲಗಳಿಗೆ ಕರೆದೊಯ್ತಾರೆ. ಬಳಿಕ ಅಟ್ಟಣಿಗೆಯಲ್ಲಿ ಕೂಡಿ ಹಾಕಿ ಅಲ್ಲೇ ಮೇವು ನೀಡ್ತಾರೆ. ಕುರಿ, ಆಡು, ಟಗರುಗಳನ್ನ ತಮ್ಮ ಜಮೀನಿನಲ್ಲೇ ಮಾರಾಟ ಮಾಡ್ತಾರೆ. ತೂಕದ ಲೆಕ್ಕದಲ್ಲಿ ಹಾಗೂ ಮಾರುಕಟ್ಟೆ ದರ ನೋಡಿಕೊಂಡು ಕಿಲೋಗೆ ಇಂತಿಷ್ಟು ನಿಗದಿ ಮಾಡಿ ಮಾರ್ತಾರೆ. ಪ್ರತಿ ತಿಂಗಳು 5ರಿಂದ 6 ಟನ್ನಷ್ಟು ಮಾರಾಟವಾಗುತ್ತೆ. ಅಲ್ಲದೆ ಹೈನುಗಾರಿಕೆಯಿಂದ ಸಿಗುವ ಸಗಣಿ ಬಳಸಿ ಬೆರಣಿ ತಯಾರಿಸಿ ಅವುಗಳನ್ನ ಮಾರಾಟ ಮಾಡಿಯೂ ಹಣ ಗಳಿಸ್ತಿದ್ದಾರೆ. ಸಮಯ ಹೊಂದಾಣಿಕೆ ಮಾಡುವುದು ಕಷ್ಟ ಅನ್ನೋದೆಲ್ಲ ಸುಳ್ಳು ಎನ್ನುವ ಮಂಗಳ, ಮನೆಯಲ್ಲಿ 10 ಆಡು, 5-6 ಹಸು, 20 ಕೋಳಿ ಸಾಕಣೆ ಮಾಡಿದ್ರೆ ನೆಮ್ಮದಿಯ ಜೀವನ ಸಾಗಿಸಬಹುದು ಅಂತಾರೆ. ತನ್ನೆಲ್ಲ ಯಶಸ್ಸಿನ ಹಿಂದೆ ಪತಿಯ ಹೆಸರೇಳುವ ಅವರ ಕೃಷಿ ಸಾಧನೆಗೆ ಹಲವು ಪ್ರಶಸ್ತಿಗಳು ಸಂದಿವೆ.